ಭಾರತದ ಜನಸಂಖ್ಯೆ 2060ರ ಹೊತ್ತಿಗೆ ಸುಮಾರು 1.7 ಶತಕೋಟಿಗೆ ಏರ್ತದೆ ಮತ್ತು ನಂತರ 12%ರಷ್ಟು ಕುಸಿತದೆ ಹಾಗೂ ದೇಶವು ಶತಮಾನದುದ್ದಕ್ಕೂ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರ್ತದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ವರ್ಲ್ಡ್ ಪಾಪ್ಯುಲೇಷನ್ ಪ್ರಾಸ್ಪೆಕ್ಟ್ಸ್ 2024 ವರದಿಯು ಮುಂಬರುವ 50ರಿಂದ 60 ವರ್ಷಗಳಲ್ಲಿ ವಿಶ್ವದ ಜನಸಂಖ್ಯೆಯು ಬೆಳವಣಿಗೆಯನ್ನು ಮುಂದುವರಿಸುವಂತಹ ನಿರೀಕ್ಷೆ ಇದೆ. 2080ರ ಮಧ್ಯದಲ್ಲಿ ಸುಮಾರು 10.3 ಶತಕೋಟಿ ಜನರನ್ನು ತಲುಪ್ತದೆ. ಇದು 2024ರಲ್ಲಿ 8.2 ಶತಕೋಟಿಯಿಂದ ಹೆಚ್ಚಾಗ್ತದೆ. ಉತ್ತುಂಗಕ್ಕೇರಿದ ನಂತರ ಜಾಗತಿಕ ಜನಸಂಖ್ಯೆಯು ಕ್ರಮೇಣ ಕ್ಷೀಣಿಸಲು ಪ್ರಾರಂಭಿಸುತ್ತದೆ. ಶತಮಾನದ ಅಂತ್ಯದ ವೇಳೆಗೆ 10.2 ಶತಕೋಟಿ ಜನರಿಗೆ ಇಳಿತದೆ ಅಂತ ಅಂದಿದೆ. ಕಳೆದ ವರ್ಷ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರವಾಗಿ ಚೀನಾವನ್ನ ಹಿಂದಿಕ್ಕಿದ ಭಾರತ 2100ರವರೆಗೂ ಆ ಸ್ಥಾನವನ್ನ ಮುಂದುವರೆಸಲಿದೆ. ಶತಮಾನದುದ್ದಕ್ಕೂ ವಿಶ್ವದ ಅತಿದೊಡ್ಡ ಜನಸಂಖ್ಯೆಯಾಗಿ ಉಳಿಯುವ ನಿರೀಕ್ಷೆಯಲ್ಲಿರುವಂತಹ ಭಾರತದ ಜನಸಂಖ್ಯೆಯು 2060ರ ದಶಕದ ಆರಂಭದಲ್ಲಿ ಸುಮಾರು 1.7 ಶತಕೋಟಿ ಗರಿಷ್ಠ ಮಟ್ಟವನ್ನು ತಲುಪಿದ ನಂತರ 12%ರಷ್ಟು ಕುಸಿಯಬಹುದು ಅಂತ ವಿಶ್ವಸಂಸ್ಥೆಯ ಆರ್ಥಿಕ ಇಲಾಖೆಯು ಪ್ರಕಟಿಸಿದ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ವರದಿಯ ಪ್ರಕಾರ 2024ರಲ್ಲಿ ಭಾರತದ ಜನಸಂಖ್ಯೆಯು 1.45 ಶತಕೋಟಿ ಅಂತ ಅಂದಾಜಿಸಲಾಗಿದೆ ಮತ್ತು ಇದು 2054ರಲ್ಲಿ 1.69 ಶತಕೋಟಿಗೆ ಏರ್ತದೆ. ಇದರ ನಂತರ ಭಾರತದ ಜನಸಂಖ್ಯೆಯು 2100ರಲ್ಲಿ ಶತಮಾನದ ಅಂತ್ಯದ ವೇಳೆಗೆ 1.5 ಶತಕೋಟಿಗೆ ಕುಸಿತದೆ ಅಂತ ಅಂದಾಜಿಸಲಾಗಿದೆ. ಆದರೆ ದೇಶವು ಇನ್ನೂ ಇರ್ತದೆ, ಭೂಮಿಯ ಮೇಲೆ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರವಾಗಿ ಉಳಿತದೆ. ಇದು 2060ರ ದಶಕದಲ್ಲಿ ಗಾತ್ರದಲ್ಲಿ ಉತ್ತುಂಗಕ್ಕೇರ್ತದೆ ಮತ್ತು ನಂತರ ಅದು ಸ್ವಲ್ಪ ಮಟ್ಟಿಗೆ ಕುಸಿಯಲು ಪ್ರಾರಂಭಿಸುತ್ತದೆ. ಆದ್ರಿಂದ ಶತಮಾನದ ಅಂತ್ಯದ ವೇಳೆಗೆ ಭಾರತವು ಸುಮಾರು 1.5 ಶತಕೋಟಿ ಜನಸಂಖ್ಯೆ ಹೊಂದಿರಲಿದೆ ಅಂತ ಅಂದಾಜಿಸಲಾಗಿದೆ. ಪ್ರಸ್ತುತ 2024ರಲ್ಲಿ 1.41 ಶತಕೋಟಿಯಷ್ಟಿರುವಂತಹ ಚೀನಾದ ಜನಸಂಖ್ಯೆಯು 2054ರಲ್ಲಿ 1.21 ಶತಕೋಟಿಗೆ ಕುಸಿತದೆ ಮತ್ತು 2100ರ ವೇಳೆಗೆ 633 ಮಿಲಿಯನ್ಗೆ ಕುಸಿತದೆ ಅಂತ ವರದಿ ಹೇಳಿದೆ.